ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ಎಚ್ ಡಿ ಕುಮಾರಸ್ವಾಮಿ ಅವರ ಮಾಜಿ ಮುಖ್ಯಮಂತ್ರಿ, ಈಗಿನ ಕೇಂದ್ರ ಸಚಿವರು ಆದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರದ್ದು ಫೋಟೋ ಹಾಕಬೇಕು ಅಂತ ನಾನು ಹುಡುಕಿದೆ, ಯಾವುದು ನನಗೆ ನನ್ನ ಹತ್ರ ಯಾವುದು ಸ್ಟಾಕ್ ಇರಲಿಲ್ಲ. ಹಾಗಾಗಿ ಒಂದು ಪತ್ರಿಕೆಯ ಪೇಪರ್ನಲ್ಲಿ ಒಂದು ಫೋಟೋ ತೆಗೆದ್ಬಿಟ್ಟು ಹಾಕಿದ್ದೀನಿ. ಅದು ನಿಮಗೆ ಎಷ್ಟು ಸರಿ ಅನಿಸುತ್ತೆ ಅದನ್ನೀಗ ನೀವು ನೋಡಿ ಅವ್ರಿಗೆ ಆಶೀರ್ವಾದ ಮಾಡಿ. ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಸುಮಾರು ಕಾರ್ಯಕ್ರಮಗಳನ್ನ ಮಾಡಿದರು ಎಚ್ ಡಿ ಕುಮಾರಸ್ವಾಮಿ ಅವರು. ಸುಮಾರು ಅಂದರೆ ಹಂಗಿಂಗಲ್ಲ, 25,000 ಕೋಟಿ ರೂಪಾಯಿಗಳನ್ನೀಗ ಸಾಲ ಮನ್ನಾ ಮಾಡಿದರು. ಮತ್ತು ಸಾರಾಯಿನಿಗ ಮನ್ನಾ ಮಾಡಿದ್ರು. ಸಾರಾಯಿನಿಗ ಕರ್ನಾಟಕದಲ್ಲಿ ಎಲ್ಲೂ ಸೇಲ್ ಆಗಬಾರ್ದು ಆ ರೀತಿ ಮಾಡಿದ್ರು. ಮತ್ತು ಲಾಟ್ರಿ ಟಿಕೆಟ್ನಿಗ ಇದನ್ನು ಮಾಡಿದ್ರು. ರೈತರಿಗಾಗಿ ತುಂಬ ಪ್ರೋಗ್ರಾಮ್ಗಳನ್ನೀಗ ಮಾಡಿದರು ಅವರು. ಅವರು ಇರ್ತಕ್ಕಂಥ 5.5 ವರ್ಷ, 2.5 ವರ್ಷದಲ್ಲಿ, ಎರಡೂವರೆನ 2 ವರ್ಷ, 2.5 ವರ್ಷ, 2.5 ವರ್ಷದಲ್ಲಿ 30 ತಿಂಗಳು ಅವರು ತುಂಬ ಕಾರ್ಯಕ್ರಮಗಳು ಮಾಡಿದರು. ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅವರು ಇಬ್ಬರು ಕೂತಿದ್ದಾಗ, ಇಬ್ಬರು ಉಪಮುಖ್ಯಮಂತ್ರಿ ಯಡಿಯೂರಪ್ಪ, ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗಿದ್ದರು. ಆಮೇಲೆ ಮತ್ತೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯಾಗಿ ಉಪಮುಖ್ಯಮಂತ್ರಿ ಪರಮೇಶ್ವರ್ ಆಗಿದ್ದರು. ಆಗ 25,000 ಕೋಟಿ ಸಾಲ ಮನ್ನಾ ಮಾಡಿದ್ರು ರೈತರಿಗಾಗಿ. ರೈತರಿಗಾಗಿ ತುಂಬ ಕಾಳಜಿ ಇತ್ತು. ರೈತರ ಭಾವನೆಯನ್ನೀಗ ತಿಳ್ಕೊಂಡವರು, ಅವ್ರನ್ನ ಕಷ್ಟ ಸುಖನಿಗ ಅರ್ಥಕೊಂಡವರು ಯಾರು ಇದ್ದರೆ ಅದು ಇವರು ಎಚ್ ಡಿ ಕುಮಾರಸ್ವಾಮಿ ಅವರು ಮಾತ್ರ. ಈ ಎಷ್ಟೋ ಜನ ಮುಖ್ಯಮಂತ್ರಿಗಳು ಬಂದರು, ಎಷ್ಟೋ ಜನ ಮುಖ್ಯಮಂತ್ರಿಗಳು ಹೋದರು, ಯಾರೂ ರೈತರಿಗಾಗಿ ಏನೂ ಕೆಲಸ ಮಾಡಲಿಲ್ಲ. ಅದರಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಅವ್ರ ತಂದೆ ದೇವೇಗೌಡರು ಕೆಲಸ ಮಾಡಿದ್ದಾರೆ. ಮೂರನೇದಾಗಿ ಯಡಿಯೂರಪ್ಪ ಮಾಡಿದ್ರು. ಇವರು ಇದ್ದಾರಲ್ಲ ಈಗಿನ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯ ಆ್ಯಂಡ್ ಟೀಮ್, ಏನು ಕೆಲಸ ಇಲ್ಲ. 2.5 ವರ್ಷ ಹಂಗೆ ಕೂತು ಕಾಲ ಕಳೆದ್ಬಿಟ್ರು. ಇತ್ತಿಂದ ಅತ್ತಗೆ Delhi to Bengaluru, Delhi to Bengaluru ಅಂತ. ಈ ಕಡೆ ಡಿ ಕೆ ಶಿವಕುಮಾರು ನನಗೆ ಕುರ್ಚಿ ಬೇಕು ಅಂತ ಆವಾಗ ಓಡೋ ಡೆಲ್ಲಿಗೆ ಕುಮಾರಸ್ವಾಮಿ, ಯಾರು ಸಿದ್ದರಾಮಯ್ಯನವರು ಇಬ್ಬರೂ, ಡಿ ಕೆ ಶಿವಕುಮಾರು ಅಷ್ಟೇ, ಇವರು ಅಷ್ಟೇ, ಬರೀ ಡೆಲ್ಲಿ ಯಾತ್ರೆ ಮಾಡಿಕೊಂಡ್ರು. 3-3 ದಿನ, 4-4 ದಿನ, ತಿಂಗಳಿಗೆ 4 ಸತಿ ಹೋಗಿ 4 ಸತಿ ಬಂದರು. ಆ ಎಳೆ ಮಕ್ಕಳು ಹೋಯ್ತಾರೆ ಗೊತ್ತಾ, ತವ್ರ ಮನೆಗೆ ಗಂಡನ ಮನೆಗೆ ಓಡೋಯ್ತಾರೆ, ಗಂಡನ ಮನೆ ಬಿಟ್ಟು ಅಮ್ಮನ ಮನೆಗೆ ಓಡೋಯ್ತಾರಲ್ಲ, ಹಂಗೆ ಓಡೋದ್ರು. ಏನೋ ಅವರ ಲೀಡ್ರು ರಾಹುಲ್ ಗಾಂಧಿ ಏನೋ ಕಡ್ದು ಕಟ್ಟಾಕ್ಬಿಟ್ಟವನೇ, ನನಗೆ ಕೊಡ್ತಾರೆ ಹೆಂಗಂತ ಅನ್ಕೊಂಡು ಹೋದರು. ಆದರೂ ಇಲ್ಲಿವರೆಗೂ ಯಾರಿಗೂ 1 ರೂಪಾಯಿ ಕೆಲಸನೀಗ ರಾಹುಲ್ ಗಾಂಧಿನವರು ಮಾಡಲಿಲ್ಲ. ಮತ್ತು ಈಗ ಇನ್ನೊಂದು ಏನಪ್ಪ ಅಂದರೆ ವಿಷಯ, ಈ ಯಾವುದು ಗೃಹಲಕ್ಷ್ಮಿ ದುಡ್ಡು, ಗೃಹಲಕ್ಷ್ಮಿ ದುಡ್ಡಿನಿಗ ಮಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನುಂಗಿ ನೀರು ಕುಡ್ದವ್ರೆ ಅಂತ ಆರ್ ಅಶೋಕ್ ಅವರು ಆಪಾದನೆ ಮಾಡ್ತಾಯಿದ್ದಾರೆ. 5,000 ಕೋಟಿ ಅಂತ, 5,000 ಕೋಟಿನಿಗ ಅವರು ಕೇಳಿದ್ರೆ, ಯಾರು ಬೆಲ್ಲದ್ದು ಕೇಳಿದ್ರೆ ಅವ್ರಿಗೇನು ಉತ್ತರ ಕೊಟ್ಟರು ಗೊತ್ತಾ? ನಾನು ಆಗಸ್ಟ್ವರೆಗೂ ನಾನು ಎಲ್ಲ ದುಡ್ಡನ್ನು ತುಂಬಿದ್ದೀನಿ ಅಂತಂದರು. ಆಮೇಲೆ ಇನ್ನೊಂದು ಸತಿ ಹೇಳಿದ್ರು ಜನವರಿ, ಫೆಬ್ರವರಿ, ಮಾರ್ಚು, ಏಪ್ರಿಲ್ನಿಗ ಹಾಕಿಲ್ಲ ಅಂತ ಬೆಲ್ಲದವ್ರು ಹೇಳಿದ್ರು. ಅದಕ್ಕೆ ಇವರು ಇಲ್ಲ ಇಲ್ಲ ನಾನು ಎಲ್ಲ ಇಲ್ಲಿವರೆಗೆ ಅಪ್ ಟು ಡೇಟ್ ಆಗಿದೆ ಆಗಸ್ಟ್ವರೆಗೂ ಅಂತ ಹೇಳಿದ್ರು. ಈಗ ಅಶೋಕ್ ಅವರು ಇದಕ್ಕೆ ಕಾರ್ಯಕ್ರಮವಾಗಿ ಇಟ್ಕೊಂಡಿದ್ದಾರೆ. ನೀವು ನಮ್ಮ ರಾಜ್ಯದ ದುಡ್ಡನಿಗ ಯಾವುದು ಬಿಹಾರ್ ಎಲೆಕ್ಷನ್ಗೆ ಯೂಸ್ ಮಾಡಿದ್ದೀರಾ ಅಂತ ಶುರು ಮಾಡಿದ್ದಾರೆ. ಬಿಹಾರ್ಗೆ 5,000 ಕೋಟಿನಿಗ ಎತ್ತಿದ್ದಾರಂತ ಇವರು. ಎಮ್ಮ ಎಷ್ಟು ಬುದ್ಧಿವಂತರು ನೋಡಿದ್ರಾ? ಹಿಂದೆ ಅವರು ನಾಗೇಂದ್ರ ಅಂತೇಳಿ ಇದ್ರ ದುಡ್ಡು ಎತ್ತಿದ್ರು, SC ST ದುಡ್ಡನಿಗ. ಈಗ ಈ ಅಮ್ಮ ಗೃಹಲಕ್ಷ್ಮಿ ದುಡ್ಡು ಹೆಣ್ಣಾಗಿ ಹೆಣ್ಣಿಗೆ ಹೆಂಗಸರ ದುಡ್ಡನ್ನೇ ಎತ್ಕೊಂಡು ಹೋಗ್ಬೇಕಾ? ಬೇರೆ ಇನ್ಯಾವುದೂ ಸಿಕ್ಕಲಿಲ್ವ ನಮ್ಮ ನಿಮಗೆ? ಹಾಂ ಹೇಳಿ, ಯಾಕೆ ಹಿಂಗೆಲ್ಲ ಮಾಡ್ತೀರಾ ಅಂತ ನನಗೆ ಒಂದು ಅರ್ಥ ಆಗಿಲ್ಲ. ಏನಕ್ಕೆ ಸಾರ್ವಜನಿಕರ ದುಡ್ಡನಿಗ ಈ ರೀತಿ ಪೋಲ್ ಮಾಡ್ತಾಯಿದ್ದೀರಾ? ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡು ಕೊಡಬೇಕು ಅಂದರೆ ಬರೋ ಅಂಥ ಕಮಿಷನ್ ಸಾಲ ಅಲ್ವಾ ನಿಮಗೆ? ಅದರಲ್ಲೇ ಕೊಟ್ಕೋಬೇಕಪ್ಪ. ನೆಟ್ಟ ಗಂಟನೇ ಎತ್ಕೊಂಡು ತಿಂತೀನಿ ಅಂತಂದರೆ ನಿಮಗೆ ಹೆಂಗೆ ಅನಿಸ್ಬೋದು ಹೇಳಿ? ಹಾಂ, ನಿನ್ನೆಯಿಂದ ಸದನದಲ್ಲಿ ಆರ್ ಅಶೋಕ್ ಅವರು ಇಷ್ಟ ಬಂದಂಗೆ ಕೇಳ್ತಾ ಇದ್ದಾರೆ, ಇಷ್ಟ ಬಂದಂಗೆ ಉತ್ತರ ಕೊಡ್ತಾ ಇದ್ದೀರಾ ನೀವು. ಆದರೆ 2 ದಿನದಿಂದನೂ ಸದನಕ್ಕೂ ಬಂದಿಲ್ಲ. ಸದನಕ್ಕೆ ಬರದೆ ಇನ್ನೆಲ್ಲಿ ಹೋಯ್ತೀರಾ ನೀವು? ಹಾಂ, ಸದನ ಆಗಿರೋದೇ 12 ದಿವಸ 13 ದಿವಸ ಆಗಿರೋದು. ಆ 12 ದಿನವೂ ಅಟೆಂಡ್ ಮಾಡಲಿಲ್ಲ ಅಂದರೆ ಯಾಕೆ MLA ಗೆಲ್ತೀರಾ ನೀವು? ಯಾಕಮ್ಮ ಹೇಳಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನೀವು ಈ ಥರ ಎಲ್ಲ ಮಾಡೋದು ಸರಿನಾ? ಹಾಂ, ಈ ಥರ ಸಮಾಜದ ದುಡ್ಡನಿಗ ಎತ್ಕೊಂಡು ಖರ್ಚು ಮಾಡೋದು ಮತ್ತು ಇನ್ನೊಂದು ಮಾಡೋದು, ಇಲ್ಲ ನೀವು ಎತ್ಕೊಂಡೇ ಇಲ್ಲ ಅಂತ ಇಟ್ಕೊಳ್ಳಿ, ಮಿಸ್ಯೂಸ್ ಆಗಿಲ್ಲ ಹಂಗಂತಲೇ ಇಟ್ಕೊಳ್ಳೋಣ. ಆದರೆ ನೀವು ಸದನದಲ್ಲಿ ಯಾಕೆ ಸುಳ್ಳು ಸುಳ್ಳು ಇದನ್ನು ಕೊಡೋದು, ಉತ್ತರ ಕೊಡೋದು? ಸುಳ್ಳು ಉತ್ತರ ಸದನಕ್ಕೆ ಉತ್ತರ ಕೊಡೋದಾದರೆ ಯಾಕೆ ಬರ್ತೀರಾ ಸದನಕ್ಕೆ? ರಾಜೀನಾಮೆ ಮಾಡಿಬಿಟ್ಟು ಮನೆಗೆ ಕೂತ್ಕೊಳ್ಳಿ. ಹಾಂ, ಯಾಕೆ ಇದು ಈ ಒಂದಷ್ಟು ತಾರತಮ್ಯಗಳು ಈಗಿನ ಒಂದು ಇದ್ರ ಪ್ರಕಾರವಾಗಿ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ನಾನು ನೇರವಾಗಿ ಹೇಳ್ತೀನಿ. ಒಂದು ವೇಳೆ ಈ ಇದನ್ನೀಗ ಯಾರೋ ಸಾಬೀತಾದರೆ ಏನು ಮಾಡ್ತೀರಾ? ರಿಸೈನ್ ಮಾಡ್ತೀರಾ? ಅಷ್ಟು ಬಿಟ್ಟರೆ ಬೇರೆ ಏನೇನು ಮಾಡ್ತೀರಾ? ಹಾಂ, ತಪ್ಪು ಅಂದಕ್ಕೆ ಏನಾದ್ರೂ ಒಂದು ಕ್ಷಮೆ ಮಾಡ್ಕೋತೀರಾ? ಇಲ್ಲ. ನನ್ನ ಎಚ್ ಡಿ ಕುಮಾರಸ್ವಾಮಿ ಅವರ ಇಂದಿನ ಹುಟ್ಟುಹಬ್ಬದ ಶುಭಾಶಯಕ್ಕೆ ಧನ್ಯವಾದಗಳು, ಧನ್ಯವಾದಗಳು. ನೀವೆಲ್ಲರೂ ಕುಮಾರಸ್ವಾಮಿ ಅವ್ರಿಗೆ ಒಂದು ಆಶೀರ್ವಾದ ಮಾಡಿ. ರಾಜ್ಯದ ಜನತೆ ಕುಮಾರಸ್ವಾಮಿಯವ್ರಿಗೆ ಆಶೀರ್ವಾದ ಮಾಡಿ. ನಮಗೆ ನಮ್ಮ ರಾಜ್ಯದ ರೈತರ ನಾಯಕ ಅಂತಂದರೂ ತಪ್ಪಾಗಲಾರ್ದು. ಆ ಯಪ್ಪ 25,000 ಕೋಟಿನಿಗ ಸಾಲ ಮನ್ನಾ ಮಾಡಿದರು. ಇದು ನಿಮಗೆ ಎಲ್ಲರಿಗೂ ನೆನಪಿರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಏನಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಒಂದೇ ಒಂದು ಎಲ್ಲರಿಗೂ, ಎಲ್ಲ ಸ್ನೇಹಿತರಿಗೂ, ಏನೋ ನನ್ನ ವಿಡಿಯೋ ನೋಡೋಕ್ಕೆ ಇಷ್ಟ ಇಲ್ಲ ಅನ್ನೋಂಗಿದೆ. ಆ ವಿಡಿಯೋನೀಗ ಎಲ್ಲರೂ ಏನು ಮಾಡ್ತಾಯಿದ್ದೀರಾ ಅಂತಂದರೆ, ಮುಂದಕ್ಕೆ ಮೂನೇ ಮಾಡ್ತಾಯಿಲ್ಲ. ಒಂದು ಸತಿ ಮೂವ್ ಮಾಡಿ ಒಂದು ಎರಡು ನಿಮಿಷ ನನ್ನ ವೀಡಿಯೋನಿಗ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಶೇರ್ ಮಾಡಿದ್ರೆ ನನಗೆ ಒಂದು ಚೂರು ಬಲ ಬರ್ತದೆ. ನೀವೆಲ್ಲ ನೋಡ್ತಾ ಇದ್ದೀರಾ ಅಂತೇಳಿ ಇನ್ನೊಂದು ಚೂರು ಇದನ್ನೀಗ ಮಾಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.